ಆರಾಮಾಗಿ ರೆಸ್ಟ್ ತೊಗೊಂಡು. ನೀವು ತೊಗೊಂಡಿದ್ದಲ್ಲಿ
ನಾವು ಬೂಕನ್ ಜಾತ್ರೆಯಲ್ಲಿ.
ಬುಕ್ಕ ಜೊತೆಲ್ಲ. ನಿಮ್ಮ ಹೆಸ್ರು ಹೇಳಿ?
ಹಾಂ, ತಿಮ್ಮಯ್ಯ ಸ್ವಾಮಿ.
Bajjanahalli.
ಹಾಂ, Bajjanahalli.
ನಿಮಗೂ ಯಾವಾಗ ಮುನ್ನೂರ ಅರವತ್ತೈದು ದಿನವೂ ಎತ್ತುಗಳು ಇರಲೇಬೇಕು.
ಹಾಂ ಹಾಂ, ಮುನ್ನೂರ ಐವತ್ತು ದಿನವೂ ನಮಗೆ ದನ ಇದ್ದರೆ ನಾವು ಬೇಸಾಯ ಮಾಡೋರು.
ಕರುಗಳು ಇಷ್ಟಿದ್ರೆ ಸಾಕಾ?
ಕರುಗಳು ಹಾಂ, ಇದೇ ಸೈಜ್ ನಾವು, ಇದೇ ಸೈಜ್.
ಇದೇ ಸೈಜು. ಇನ್ನೂ ಅಲ್ಲಾಗಿಲ್ವಾ ಇವು?
ಇಲ್ಲ, ಅಲ್ಲಾಗಿಲ್ಲ ರೀ.
ನೀವು ತಂದಿದ್ದಿಲ್ಲಿ ಎಷ್ಟಾಗಿತ್ತು?
ನಾವು ಬೂಕನ್ ಜಾತ್ರೆಯಲ್ಲಿ ಎರಡು ಲಕ್ಷ.
ಎರಡು ಲಕ್ಷ. ಒಟ್ಟು ಬುಕ್ಕನ್ ಜಾತ್ರೆಯಿಂದ ಎಷ್ಟು ಎಷ್ಟು ಜೊತೆ ಬಂದಿದ್ದೀವಿ ನಿಮ್ಮೂರಿಗೆ?
ನಮ್ಮೂರಿಗೆ ಒಂದು ಎಂಟು ಜೊತೆ ಬಂದವೆ.
ಎಂಟು ಜೊತೆ. ಅದ್ರಲ್ಲಿ ಕ್ಯಾಮ್ರಲ್ಲಿ ಎಷ್ಟು ಕೊಟ್ರಿ?
ಕಾಮೇಳಲ್ಲಿ ಒಂದು ನಾಲ್ಕು ಜೊತೆ ಕೊಟ್ಟವ್ರೆ, ಇನ್ನೂ ಒಂದು ನಾಲ್ಕೈದು ಜೊತೆ ಇಲ್ಲಿ ಬಂದವೆ.
ಹಾಂ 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 ಹಾಂ. ಸರ್ ನಿಮ್ಮ ಹೆಸರು?
ಹರಿಯಪ್ಪ ಅಂತ.
ಹಾಂ, ಹರಿಯಪ್ಪ.
ಹರಿಯಪ್ಪ. ಹಾಂ,
ನೀವು ಬಜ್ಜನಹಳ್ಳಿಯವರೇ?
ನಾವು ಬದ್ನಳ್ಳಿ.
ನಿಮ್ಮವ್ವ. ನೀವು ಎಲ್ಲಿ ತಂದಿದ್ದು?
ಹಾಂ, ಬೀಜದ ಕ ಬೀಜದ ಕರ ಸರ್ ನಮ್ಮವು.
ಬೀಜ ಕರುಗಳು.
ಹಾಂ, ನಾವು ಕ್ಯಾಮೆಳಗೆ.
ನೀವೆಲ್ಲಿ ತಂದಿದ್ದು?
ಹ್ಞೂ, ಕ್ಯಾಮೆಳೆ ತಗೊಂಡಿದ್ವು.
ತೊಗೊಂಡಿದ್ದಲ್ಲೇನಾ? ಹಾಂ ಹಾಂ. ಯಾವ ಕಡೆ ಹೋವು?
ಅವು ಬೆಲ್ದಳ್ಳಿವು.
ಬೆಲ್ದಳ್ಳಿ.
ಹ್ಞೂ, ಇಲ್ಲಿ ಕೊಳದ ಹತ್ರ.
ಎಲ್ಲಿ ಬರುತ್ತಾ? ಹಾಂ ಹಾಂ. ಸರ್ ನಿಮ್ಮೂರಾಗೆ ಎಲ್ಲ ಒಂದು ಹದಿನೈದು ಇಪ್ಪತ್ತು ಜೊತೆ ಇರ್ತವ?
ಇಪ್ಪತ್ತು ಜೊತೆ ಇದ್ದೇ ಸರ್ ಸರ್ ಕಂಟಿನ್ಯಾಗಿ
ಡೈಲಿ ಇರ್ತವೆ ಸ್ವಾಮಿ. ಇಪ್ಪತ್ತು ಜೊತೆ
ಇರ್ತವೆ
ಇಪ್ಪತ್ತು ಜೊತೆ ಮೇಲೆ ಹೊಳಿಕಂತಿಲ್ಲ.
ವರ್ಷ ಒಂಬತ್ತು ಕಾಲ
ಜಾತ್ರೆ ಟೈಮಲ್ಲಿ?
ಜಾತ್ರೆ ಟೈಮಲ್ಲಿ ಇನ್ನೂ ಒಂದು ಐದಾರು ಜೊತೆ ಜಾಸ್ತಿ ಆಗ್ತಾ ಬೇಕಾರೆ, ಒಂದು ಇಪ್ಪತ್ತೈದು ಜೊತೆ
ಒಂದು ಇಪ್ಪತ್ತೈದು ಜೊತೆ ಇರ್ತವೆ
ಹಾಂ ಹಾಂ ಹಾಂ.
ಟಾರ್ಗೆಟಾಗಿ.
ಡೈಲಿ.
ಯಾವ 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 ಜಾತ್ರೆ ಮಾಡ್ತೀರಾ ನೀವು ಓಟು?
ನಾವು ಕ್ಯಾಮೆನಲ್ಲಿ ಸಿದ್ಧಗಂಗೆ, ಮಧುಗಿರಿ ಮೂರು,
ಹಾಂ ಹಾಂ
ಮಧುಗಿರಿ, ಬಡವನಹಳ್ಳಿ.
ಬಡನಹಳ್ಳಿ ಇರಲಿ, ಅದಕ್ಕೆ ಅಷ್ಟೊಂದು ಹೇಳೋಕ್ಕಾಗಲ್ಲ.
ಹಾಂ ಹಾಂ.
ಈ ಮೂರು ಜಾತ್ರೆ ಪಕ್ಕ ಮಾಡ್ತೀವಿ.
ಮದ್ಗಿರಿ ಜಾಸ್ತಿ ನಾವು
ಗೂಟ ಇದು ಗುಟ್ಟೆ?
ಗುಟ್ಟೆ ಹೋಗಲ್ಲ ಸರ್,
ಗುಟ್ಟೆ ಹೋಗಲ್ಲ.
ಹೋಗಲ್ಲ ಸ್ವಾಮಿ, ತರಕ್ಕೆ ಹೋಗ್ತೇವ್ರಿ,
ತರಕ್ ಹೋಗ್ತೀವಿ ತರಕ್ ಹೋಗ್ತೀವಿ.
ಹಾಂ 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 ಹಾಂ.
ತರಕ್ಕೆ ಹೋಗ್ತೇವ್ರಿ. ಮಾರಾಣಿಗೆ ಹೋಗಲ್ಲ, ತರಕ್ಕೆ ಹೋಗ್ತೇವ್ರಿ.
ಇವಾಗ ನೀವು ಮಾರ್ದಿದ್ರೆ ಕೆಲ್ಸಕ್ಕೆ ಹಂಗೆ ಇಟ್ಕೊತೀರಾ ಅಥವಾ ಊರಾಗ ಏನೋ ಬಂದರೂ ಕೊಡ್ತೀರಾ?
ಹಾಂ ಹಾಂ, ಇಟ್ಕೊಂತೇವ್ರಿ. ಹಾಂ, ಊರಾಗ ಬಂದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಕೆಲಸ ಇಟ್ಕೊಂತೀವಿ.
ಹಾಂ ಹಾಂ.
ಈ ಲೆಕ್ಕಾಚಾರದವ್ರಿಗೆ ನಾವು ಎಂತಂದ್ರೂ ಇಂಥವೇ ಬೇಕು.
ಕೈ ಹಾಂ ಕೈ ತಿಂಡಿ ಕೈ ತಿಂಡಿ ಏನು ಕೊಡ್ತೀರಾ?
ಹಾಂ, ಕೈ ತಿಂಡು ರವೆ ಬೂಸ, ಅಕ್ಕಿ ನುಚ್ಚು, ಈ ಹಿಂಡಿ.
ಹಾಂ ಹಾಂ ಹಾಂ. ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ?
ಹಾಂ,
ನಿಮ್ದು ಹೇಳಿ ಮೊಬೈಲ್ ನಂಬರು.
ಹಾಂ ಹೇಳಿ sir.
double double nine
ಒಂಬತ್ತು ಸೊನ್ನೆ ಸೊನ್ನೆ ನ
ಯಾರ್ದು? ಹಾಂ, ಅವ್ರದ್ದು ಹೇಳಿ, ತಿಮ್ಮಣ್ಣ ಅವ್ರದ್ದು ಹೇಳಿ.
double nine zero one seven five seven three five seven.
ಹಾಂ ಹಾಂ ಹಾಂ. ಅಲ್ಲ, ಕಾಯ್ದು ಕಟ್ಬಿಟ್ಟಿದ್ದೀರಾ? ಯಾವ ನಿಮ್ಮ ಕಡೆ ಕಾಯ್ದು ಕಟ್ಟಲ್ವಲ್ಲ?
ಕಾಯಿ ಕಟ್ಟಲ್ಲ ನಾನು, ಕಾಯಿ ವರ್ಷ ಕಟ್ತೀವಿ ಇದು.
ಹಾಂ ಹಾಂ
ಈ ಸಾರಿ ಇರ್ಲಿ ಸಿದ್ಧಗಂಗೆ ನೋಡಿಬಿಟ್ಟು ಕಸಿ ವರ್ಷ ಅಂತಂದು ಹಂಗೆ ನಿಲ್ಸಿದ್ವಿ.
ಹಾಂ ಹಾಂ. ಇವು ಸೀರಾ ಬುಲ್ಡೇನಾ ಇವು?
ಇಲ್ಲ ಸರ್, ನಮ್ಮ ಮಾಗಡಿ ಮಾಗಡಿ ಬುಲ್ಡೆ
ಮಾಗಡಿ ಇದು ಏನೋ ಮಾಗಡಿದಂಗೆ ಬರಲ್ಲ ಹಂಗೆ ಹಂಗೆ ಇಲ್ಲ ಕ ಇದು ನೋಡಿ, ಕತ್ತು ನೋಡಿ ಅದೂ.
ಮಾಗಡಿ ಬುಲ್ಡೆ ಸರ್ ಮಾಡೋದು ನಾವು. ಅಲ್ಲ ಅಲ್ಲ ಕತ್ತಿಂಗನೇ ಇರಲಿ, ನಾವು ಬುಲ್ಡೆ ಮಾಡ್ಬೇಕಾದ್ರೆ ಮಾಡಿದೆ.
ಹಾಂ, ಅಲ್ಲಲ್ಲ ಬುಳ್ಳೆ ಮಾಡೋದು ಅಲ್ಲ, ಇದು ನೋಡಿದ್ರೆ ಇವೇನೋ ಆ ಕಡೆ ಸಿರಾ ಕಡೆವೆ ಅನಿಸುತ್ತೆ ಇದು ಓರಿಗಳು.
ಹಾಂ, ಇಲ್ಲ, ಇದೇ ಗಾ ಇದೇ ಸಿದ್ಧಗಂಗೆ ಇಟ್ಕೊಂಡಿದ್ರು ಬೆಲ್ದಳ್ಳಿಯರು ಅವರು.
ಹಾಂ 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 ಹಾಂ
ನಮಗೆ ಕಾರ್ತಿಕ ಮೂಮೆಂಟ್ ನಾವು ಹಿಡ್ಕೊಂಡಿದ್ವಿ.
ಹಾಂ ಹಾಂ. ಕೆಲಸ ಎಲ್ಲ ಮಾಡಿದ್ದೀರಾ ಅದರಲ್ಲಿ?
ಕೆಲಸ ಎಲ್ಲ ಮಾಡಿ ಅವರೇ ಮಾಡ್ಯಾರೆ.
ಹಾಂ ಹಾಂ
ನಾವು ಮಾಡಿದ್ವಿ, ಒಂದು ಅರ್ಧ ಎಕರೆ ರಾಗಿ ಚೆಲ್ಲಿದ್ವಿ, ಬಟ್ ಟೊಮೆಟೊ ಗಿಡಕ್ಕೆ ಸಾಲ ಹೊಡೆದಿದ್ವಿ
ಹಾಂ ಹಾಂ. ಏನು ಬೆಳಿತೀರಾ ನಿಮ್ಮ ಬಜ್ಜನಹಳ್ಳಿಲಿ
ನಾವು. ರಾಗಿ, ಕಡಲೆ ಗಿಡ, ಬೇಳೆ, ರಾಗಿ, ಇದು ಜೋಳ ಜೋಳ ಮೂರು ಐಟಮ್ ಬೆಳಿತೀವಿ.
ತರಕಾರಿಗಳು? ಹಾಂ ಹಾಂ.
ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಎರಡು ಏಳು ಎಂಟು ಎಂಟು ಆರು.
ಹಾಂ.